ಅಲ್ಲಕಲ್ಲ ಮಗ, ಇದಕ್ಕೆ ಇದಕ್ಕೆ ಹಿಂಗೆ ನೀನು ಬೆಂಗಳೂರಿಗೆ ಹೋಗೋನು ಹೋಗ್ದಾನೆ ಕೂತಿದೀಯಲ್ಲ? ಅತ್ತೆ, ಇಲ್ಲೇ ಇರ್ಲಿ ಬಿಡಿ, ಯಾಕೆ? ಅಲ್ಲಕನವ, ಮನೆ ಭಂಗ ನಡೀದೆ ಹೆಂಗೆ ಹಿಂಗಾದ್ರೆ? ಅಯ್ಯೋ, ಅತ್ತೆ, ನಾವು ಯೂಟ್ಯೂಬ್ ವಿಡಿಯೋಸ್ ಮಾಡ್ತಾ ಇಲ್ವಾ? ಬುಡಿ, ಇನ್ನೇನಕ್ಕೆ, ಅದು ಕೆಲಸನೇ ತಾನೇ. ಅಲ್ಲಕನವ, ಅದರಿಂದ ದುಡ್ಡು ಬಂದದ? ಅತ್ತೆ, ಇನ್ನು ಸ್ವಲ್ಪ ದಿನದಲ್ಲೇ ದುಡ್ಡು ಬರುತ್ತೆ ಖಂಡಿತವಾಗ್ಲೂ. ಆಗ ಎಷ್ಟು ಚೆನ್ನಾಗಿರ್ಬೋದು ಗೊತ್ತಾ, ನಾವು ಆರಾಮಾಗಿರ್ಬೋದು. ಅಯ್ಯೋ, ಯಾರೋ ಪುಣ್ಯಾತ್ಮರಿಗೆ ಕೈ ಹಿಡಿತದೆ ಅಂದ್ರೆ ಎಲ್ರಿಗೂ ಹಿಡ್ದದವ. ಅದನ್ನ ಹಚ್ಕೊಂಡು ಕೆಲ್ಸಕ್ಕೆ ಹೋಗ್ದಂಗೆ ಕುತ್ಕೊಂಡ್ರೆ ಮನೆ ಭಂಗ ನಡ್ದದ.
ಅಮ್ಮ, ಸುಮ್ಮನಿರು ನೀನು, ನಾವೇನೋ ಒಂದು ಒಳ್ಳೇದು ಮಾಡ್ತೇವಿ, ನೀನು ಯಾಕೆ ಹಿಂಗೆ ಅಡಿಯ ನೀನು?
ಸರಿ ಕಣಪ್ಪ, ಆಯ್ತು, ಏನೋ ಒಂದು ಒಳ್ಳೇದಾಗ್ಲಿ ಮಾಡು. ಅತ್ತೆ ಸರಿ, ಈಗ ಕಂಟೆಂಟ್ ಮಾಡಬೇಕು, ಇಲ್ಲಿ ಹೋಯ್ತೀರಾ? ಆಯ್ತು, ನಾನು ಕೆಲ್ಸಕ್ಕೆ ಹೊರ್ಟ್ ಬರ್ತೀನಿ ಕಲ, ಅದೇ ನೋಡು.
ಹಾಂ ಸರಿ ಅಮ್ಮ, ಆಯಿತು ಹೋಗು. ಇವತ್ತೇನು ಕಂಟೆಂಟ್ ಮಾಡಿ?
ಏನು ಗೊತ್ತಾ, ಇಲ್ಲಿ ನಾನು ಇಲ್ಲಿರಕ್ಕೆ ಆಯ್ತೀರ ನನಗೆ, ನಾನು ಹೋಯ್ತೀನಿ ಅಂತ ಫ್ರಾಂಕ್ ಮಾಡ್ತೀನಿ ಆಯಿತಾ? ಆಗ ನೀನು ಬೇಜಾರು ಮಾಡ್ಕೋಬೇಕು, ಹಂಗೆ ಅಳ್ಬೇಕು ಆಯಿತಾ?
ಹ್ಞೂ ಸರಿ ಸರಿ ಆಯಿತು, ಸೂಪರ್.
ಅಲ್ಲಿ ಕ್ಯಾಮ್ರಾ ಇಟ್ಟಿರ್ತೀನಿ, ಗೊತ್ತಿಲ್ಲೋ ಥರ ಆ್ಯಕ್ಟಿಂಗ್ ಮಾಡಬೇಕು.
ಹ್ಞೂ ಸರಿ ಆಯಿತು.
ಇನ್ನೊಂದು 5 ನಿಮಿಷ ಬಿಟ್ಕೋ ಬಾ.
ಸರಿ ಸರಿ ಆಯಿತು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಏನು ಗೊತ್ತಾ, ನಾನು ಇವತ್ತು ನಮ್ಮ ಬೇಬಿಗೆ ಅಂದರೆ ಮೈ ಹಸ್ಬೆಂಡ್ಗೆ ಒಂದು ಪ್ರಾಂಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವನಿಗೆ ನಾನು ಬಿಟ್ಟು ಒಂದು ಕ್ಷಣನೂ ಇರಲ್ಲ. ಅದಲ್ದೇ ಇವಾಗ ಬೇರೆ ಪ್ರೆಗ್ನೆಂಟ್ ಅಲ್ವಾ, ಅದಕ್ಕೋಸ್ಕರ ಅವನು ತುಂಬ ಅಂದರೆ ತುಂಬ ಖುಷಿ ಪಡ್ತಾನೆ. ಹಾಗೆಯೇ ಅವನು ಬ್ಯಾಂಗ್ಳೂರ್ಗೆ ಹೋಗಿಲ್ಲ. ನೀನು ನೋಡ್ಕೊಂಡಿರ್ತೀನಿ ಇಲ್ಲೇನೆ, ನೀನು ಕೇರ್ ಮಾಡಬೇಕಲ್ವಾ ಅಂದ್ಕೊಂಡು ಅವನು ಎಲ್ಲಿಗೂ ಹೋಗಿಲ್ಲ ಆಯಿತಾ, ಇಲ್ಲೇ ಉಳ್ಕೊಬಿಟ್ಟಿದ್ದಾನೆ. ಅದಕ್ಕೇ ಅವನು ಸುಮ್ಮನೆ ನಾನೊಂದು ಫ್ರಾಂಕ್ ವಿಡಿಯೋ ಮಾಡೋಣ, ನೋಡೋಣ ಯಾವ ಥರ ಇರುತ್ತೆ ಅವನ ರಿಯಾಕ್ಷನ್ ಅಂದ್ಬಿಟ್ಟು ನಾನು ಒಂದು ಫ್ರಾಂಕ್ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಕ್ಯಾಮ್ರಾ ಇಲ್ಲಿ ಫಿಕ್ಸ್ ಮಾಡಿರ್ತೀನಿ, ಅವನಿಗೆ ಗೊತ್ತಾಗಲ್ಲ, ಇಲ್ಲಿ ಮರೆ ಮಾಡಿ ಇಟ್ಟಿರ್ತೀನಿ.
ಹಾಂ, ಊಟ ಮಾಡ್ದಾ?
ಹ್ಞೂ ಮಾಡಿದೆ.
ಏನಕ್ಕೆ ಸಪ್ಕಿದ್ಯಾ?
ರೀ, ನನಗೆ ಯಾಕೋ ಅಪ್ಪ ಅಮ್ಮ ತುಂಬ ನೆನಪಾಗ್ತಾ ಇದ್ದಾರೆ, ನಾನು ಊರಿಗೆ ಹೋಗ್ತಾ ಇದ್ದೀನಿ.
ಹೌದಾ, ಬಾ ಮತ್ತೆ ಹೋಗೋಣ ನಡಿ, ಹೋಗಿ ನೋಡ್ಕೊಬರೋಣ ಅತ್ತೆ ಮಾವನ್ನ.
ಇಲ್ಲ ರೀ, ಇಲ್ಲ, ನಾನು ನನ್ನ ಅಪ್ಪ ಅಮ್ಮನ ಬಿಟ್ಬಿಟ್ಟಿರೋಕ್ಕಾಗಲ್ಲ, ನಾನು ಹೋಗ್ತೀನಿ. ನನಗೆ ನೀನು ಬೇಕಾಗಿಲ್ಲ ನನಗೆ.
ಬೇಬಿ.
ಅಲ್ಲ ರಾಹುಲ್, ನಿಂಗೆ ಸ್ವಲ್ಪ ಬುದ್ಧಿ ಇಲ್ವಾ? ಏಕ್ ತುಂಬ ಅಳ್ತಾರ? ಸ್ವಲ್ಪ ಸ್ವಲ್ಪ ಅಳ್ಬೇಕು ತಾನೆ, ನೀನೇನು ಈ ಥರ ಅಳ್ತಾ ಇದೀಯೇ?
ಅಯ್ಯೋ ಅದಾ, ಕಣ್ಣಿಗೆ ವಿಕ್ಸ್ ಸವರ್ಕ ಬಂದ್ಬಿಟ್ಟಿದೆ, ನೀರು ಜಾಸ್ತಿ ಬತ್ತಾಯ್ತಾ?
ಅಯ್ಯೋ ನಿನ್ನ ಬಾಲಿಟಕ, ಹಿಂಗಾದ್ರೆ ಓವರ್ ಆಕ್ಟಿಂಗ್ ಅಂತ ಗೊತ್ತಾಯ್ತದೆ ಅವ್ರಿಗೆ. ಸುಮಾರಾಗಿರು ನೀನು.
ಹೌದಾ, ಸರಿ, ಮತ್ತೆ ಮತ್ತೆ ಬರಲ್ಲ ನಾನು.
ಇವಾಗ ಆಫ್ ಮಾಡಿದ್ದೀನಿ, ನೀನು ಕಂಟಿನ್ಯೂ ಮಾಡು. ಸಪ್ಪಗೆ ಮಾಡ್ಕೊ ಸಾಕು, ಸ್ಟೆಪ್ ಬೈ ಸ್ಟೆಪ್ ಬರಲಿ. ನೀನು ಹೇಗೆ ತುಂಬ ಅಳ್ತಾರ ಏನಾದ್ರು? ಸ್ವಲ್ಪ ಸಪ್ಪಗೆ ಮಕ್ಕ ಮಾಡ್ಕೊಂಡು ಆಮೇಲೆ ತಾನೇ ಹೇಳೋದು, ನಾನು ಇರೋದೇ ಇಲ್ಲ, ನಾನು ಹೋಗ್ತೀನಿ ಅಂತ ಅಂತೀನಿ ಅಲ್ಲ, ಅವಾಗಿಂದ ಅಳು ನೀನು. ಏ ಕ್ಯಾಮ್ರಾ ಆನ್ ಮಾಡ್ತೀನಿ, ಮತ್ತೆ ಅದೇ ಥರ ಇರಬೇಕು ಆಯಿತಾ?
ಸರಿ ಆಯಿತು ಬಿಡು, ಹಂಗೆ ಮಾಡ್ತೀನಿ. ಹ್ಞೂ ಸರಿ ಆಯಿತು.
ಯಾಕೆ ಅಮ್ಮ ಏನಾರು ಅಂದ್ರಾ?
ಏ ಅಮ್ಮ ಯಾವಾಗಾರು ಮಾತಾಡ್ತಾರ, ಅತ್ತೆ ಪಾಪ ದೇವ್ರಂತೇವ್ರವರು.
ಏನೇ ಏನು ಹೋಗ್ತೀನಿ ಅಂತೀಯ ಬೇಬಿ ನೀನು? ಪ್ಲೀಸ್ ನೋಡು, ನೀನು ಬಿಟ್ಬಿಟ್ಟು ನನಗೆ ಇರೋಕ್ಕಾಗಲ್ಲ ನನಗೆ. ನಿನಗೆ ಗೊತ್ತಲ್ವ ನಾನು ನೀನು ಎಷ್ಟು ಇಷ್ಟಪಡ್ತೀನಿ ಅಂದ್ಬಿಟ್ಟು. ಪ್ಲೀಸ್ ಕಡೆ.
ನೋಡು, ನಿಂದ ಅಮ್ಮಯ್ಯ ಅಂತೀನಿ, ನನ್ನ ಪಾಡು ನಾನು ಹೋಗಕ್ಕೆ ಬಿಟ್ಬಿಡು.
ಯಾಕೆ, ಏನೈತೆ, ಏನು ನಿನಗೆ ಪ್ರಾಬ್ಲಮ್ಮು? ಅದೇನು ಪ್ರಾಬ್ಲಮ್ ಹೇಳು ನೀನು.
ನೋಡು, ನನಗೆ ಸುಮ್ಮನೆ ನೀನು ತಲೆ ತಿನ್ಬೇಡ ನೀನು. ನಮ್ಮ ಅಪ್ಪ ಅಮ್ಮ ತುಂಬ ನೆನಪಾಗ್ತಾ ಇದ್ದಾರೆ ನನಗೆ, ಒಯ್ತೀನಿ ನಾನು.
ಸರಿ ಹೋಗು, ಬೇಡ ಅಂತ ಯಾರು ಹೇಳಿದ್ರು? ಹೋಗ್ಬಿಟ್ಟು ಬಂದ್ಬಿಡು ಮತ್ತೆ. ನಡಿ, ನಾನು ಬರ್ತೀನಿ, ಹೋಗ್ಬಿಟ್ಟು ಬರೋಣ.
ಇಲ್ಲ, ನಾನು ಲೈಫ್ ಲಾಂಗ್ ನಮ್ಮ ಅಪ್ಪ ಅಮ್ಮನ ಜೊತೆಲೇ ಇರಬೇಕು. ನಾನು ನಿನ್ನ ಜೊತೆ ಇರೋಕ್ಕಾಗಲ್ಲ. ನಾನು ಸಂಸ್ಬಿಡು ರಾಹುಲ್, ನಾನು ಸಂಸ್ಬಿಡು.
ನೋಡು, ನಿನ್ನ ನಿನ್ಗೆ ಗೊತ್ತಿಲ್ವೇನೋ ಚಿನ್ನು? ಯಾಕೆ ಚಿನ್ನು, ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ಪ್ಲೀಸ್ ಅರ್ಥ ಮಾಡ್ಕೋ. ಅಲ್ಲ ಯಾಕೆ ತನು, ನಿನ್ಗೆ ಗೊತ್ತು ತಾನೇ ನಾನು ಎಷ್ಟು ಇಷ್ಟಪಡ್ತೀನಿ ನಿನ್ನ ಅಂದ್ಬಿಟ್ಟು, ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು?
ನೀನು ಇಷ್ಟಪಟ್ಟೆ ಅಂದ್ಬಿಟ್ಟು ಅದಕ್ಕೆ ನಮ್ಮ ಅಪ್ಪ ಅಮ್ಮನ ಬಿಟ್ಬಿಡಕ್ಕಾಯ್ತದಾ? ನಮ್ಮ ಅಪ್ಪ ಅಮ್ಮನೇ ನನಗೆ ಇಂಪಾರ್ಟೆಂಟು, ನೀನಲ್ಲ.
ಹೌದು, ಲವ್ ಮ್ಯಾರೇಜ್ ಆಗಿದ್ದಕ್ಕೆ ನೀನು ಈ ಥರ ಅನ್ಬೇಕು ನನಗೆ. ಪ್ಲೀಸ್, ನೀನು ಬಿಟ್ಬಿಟ್ಟು ನನಗೆ ಇರೋಕ್ಕಾಗಲ್ಲ ಕಣೆ, ಅರ್ಥ ಮಾಡ್ಕೋ. I love you ಕಣೆ, I love you.
ನೋಡು, ಸುಮ್ಮನೆ ಅತಿಯಾಗಿ ಆಡ್ಬೇಡ ನೀನು. ನಾನು ಹೋಗ್ತೀನಿ ಅಂದ್ಮೇಲೆ ಹೋಗ್ತೀನಿ.
ಏಯ್, ನನಗೆ ಹೊಡೆದೇ ಬಿಡ್ತೀನಿ ನೋಡಿ ನಾನು ನಿನಗೆ.
ಏ, ನಾನು ಹೋಗ್ತೀನಿ ಕಣೋ. ಏನೋ ಮಾಡ್ತೀಯ ನೀನು? ಏನು ಮಾಡ್ತೀಯ? ನಿನ್ನ ಜೊತೆ ಇರಬೇಕು ಅಂತ ಏನು? ನಾನು ಹೋಯ್ತೀನಿ, ನಾನು ನಂಗೆ ಇಷ್ಟ ಇಲ್ಲ.
ಪ್ಲೀಸ್ ಹಂಗೆ ಅನ್ಬೇಡ ನೋಡು, ನೀನು ಹೋಗ್ತೀನಿ ಅಂದರೆ ನಾನು ಬದುಕಲ್ಲ ನಿನ್ನ ಬಿಟ್ಟು. ಪ್ಲೀಸ್ ಕಣೆ.
ನೋಡು, ನನಗೆ ಇಷ್ಟ ಇಲ್ಲ ಅಂದ್ಮೇಲೆ ಇಷ್ಟ ಇಲ್ಲ. ನಾನು ಡಿವೋರ್ಸ್ ಕೊಡ್ತೀನಿ ನಿನಗೆ.
ಡಿವೋರ್ಸ್ ಕೊಡ್ತೀಯಾ? ಇಷ್ಟೇನಾ ನಿನ್ನ ಪ್ರೀತಿ? ಇಷ್ಟೇನಾ? ನಾವಷ್ಟು ಹೋರಾಟ ಮಾಡಿ ಮದುವೆಗಿದೆ ಏನಕ್ಕೆ? ಇಷ್ಟೇನಾ ನಿನ್ನ ಪ್ರೀತಿ? ಅಂದರೆ ನಮ್ಮ ನಿಜವಾದ ಪ್ರೀತಿ ಅಲ್ವಾ? ನೀನು ನನ್ನ ನಿಜವಾಗ್ಲೂ ಇಷ್ಟಪಟ್ಟಿಲ್ವೇನೆ ನೀನು? ಯಾಕೆನೇ ಯಾಕೆನೇ?
ಹೇ ಬೇಬಿ, ಫ್ರಾಂಕ್ ಮಾಡಿದ್ದು ನಾನು.
ನಾನು ನಿಜವಾಗ್ಲೂ ಫೋನ್ ಹೊಡೆದಾಕ್ಬಿಡ್ತೀನಿ ನಾನು. ನಿನ್ನ ಫೋನ್ ಹೊಡೆದಾಕ್ತೀನಿ ತಾಳು ನಿನಗೆ. ನೀನು ಯಾವ ವೀಡಿಯೋ ಮಾಡೋದು ಬೇಡ, ಏನು ಬೇಡ.
Hey baby, please please please, sorry sorry ಕಣೋ, ಸಾರಿ ಆಯ್ತಾ, ಸಾರಿ ಪ್ಲೀಸ್. ನೋಡು, ನಿನಗೆ ನಿನ್ನ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡಬೇಕಾಗಿತ್ತು, ಅದಕ್ಕೋಸ್ಕರ ಪ್ರಾಂಕ್ ವಿಡಿಯೋ ಮಾಡಿದ್ದೀನಿ. ಎಲ್ಲ ನಿಮ್ಮ ಹಸ್ಬೆಂಡ್ ಪ್ರಾಂಕ್ ಮಾಡಿ ಪ್ರಾಂಕ್ ಮಾಡಿ ಅಂತ ಕಮೆಂಟ್ ಮಾಡ್ತಿದ್ರಲ್ವ, ಅದಕ್ಕೆ. Please please, sorry sorry Chinnu, please please.
ನಾನು ಮಾತಾಡ್ಸ್ಬೇಡ ನೀನು, ಹೊಡೆದ್ಬಿಡ್ತೀನಿ ನಾನು ನಿನಗೆ.
ಪ್ಲೀಸ್ ಬೇಬಿ, ಪ್ಲೀಸ್ ಆಯ್ತಾ? ನೋಡು, ಪ್ಲೀಸ್.
ಮಾತಾಡ್ಸ್ಬೇಡ ನೀನು. ನಿನಗೆ ಗೊತ್ತಲ್ವ ನಾನು ನೀನು ಎಷ್ಟು ಇಷ್ಟಪಡ್ತೀನಿ ಅಂದ್ಬಿಟ್ಟು. ಈ ಥರ ಎಲ್ಲ ಆಡಿದ್ರೆ ನನಗೆ ಯಾವ ಥರ ಆಗುತ್ತೆ ಗೊತ್ತಾ?
ಪ್ಲೀಸ್ ಬೇಬಿ, ಸಾರಿ ಆಯ್ತಾ, ಪ್ಲೀಸ್ ಅರ್ಥ ಮಾಡ್ಕೋ.
ನನ್ನ ಜೊತೆ ಮಾತಾಡಬೇಡ ನೀನು, ಹೋಗು.
Sorry baby.
ನಿನಗೆ ಫೋನ್ ಇದ್ರೆ ತಾನೆ, ಫೋನ್ ಹೊಡೆದಾಕ್ತೀನಿ.
ರೀ ರೀ ರೀ, ಪ್ಲೀಸ್ ರೀ, ಪ್ಲೀಸ್ ಬೇಡ, ಫೋನ್ ಹೊಡೆದಾಕ್ಬೇಡ ಪ್ಲೀಸ್.
ಛೇ, ನಾನು ಕೊಟ್ಟು ಮಾತಾಡಬೇಡ ನೀನು.
ಬೇಬಿ. ಅಯ್ಯೋ, ನಿಜ ನಾನು ಈ ಥರ ರಿಯಾಕ್ಟ್ ಮಾಡ್ತಾನೆ, ನನ್ನ ಪ್ರಾಂಕ್ ವೀಡಿಯೋ ಈ ಥರ ಬರುತ್ತೆ ಅಂತ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ಏನು ಗೋಳು ಅಂತ ಅಳ್ತಾ ಇದ್ದಾನೆ. ಯಾಕೆಂದ್ರೆ ತುಂಬ ಇಷ್ಟಪಡ್ತಾನೆ ಅವನು ನನ್ನ, ತುಂಬ ಅಂದರೆ ತುಂಬ ಇಷ್ಟಪಡ್ತಾನೆ ಫ್ರೆಂಡ್ಸ್. ನನಗಂತೂ ನನಗೆ ನಗು ತಡೆಯೋಕ್ಕಾಗ್ತಿರ್ಲಿಲ್ಲ, ಆದ್ರೂ ವೀಡಿಯೋಗೋಸ್ಕರ ಕಂಟ್ರೋಲ್ ಮಾಡ್ಕೊಂಡೆ.
ನನಗೆ ಸ್ವಲ್ಪ ನೋವಾದ್ರೂ ಅಷ್ಟೇ, ನಾನು ಏನೇ ಬೇಜಾರು ಮಾಡ್ಕೊಂಡ್ರೆ ಅವನಿಗೆ ಆಮೇಲೆ ನಾನು ಬಿಟ್ಟಿರೋದಂದರೆ ಅವನಿಗೆ ಆಗೋದೇ ಇಲ್ಲ. ಅವನಿಗೆ ಯಾವಾಗಲೂ ಜೊತೆಲೇ ಇರಬೇಕು, ಆ ಥರ ಇಷ್ಟಪಡ್ತಾನೆ, ತುಂಬ ಇಷ್ಟಪಡ್ತಾನೆ ನನ್ನ. ನಿಜವಾಗ್ಲೂ ಈ ಥರ ರಿಯಾಕ್ಟ್ ಆಗ್ತಾನೆ ಅಂತ ನಾನು ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಸುಮ್ಮನೆ ಕೂಲಾಗಿ ತಗೊಳ್ತಾನೆ ಅಂದ್ಕೊಂಡೆ. ಇವ್ನು ನೋಡ್ರಿ ಇಷ್ಟೊಂದು ಎಮೋಷನಲ್ ಆಗಿಬಿಟ್ನಲ್ಲ, ನನಗೆ ನಂಬಿಕೆ ಆಗ್ತಾಯಿಲ್ಲ. ಅಯ್ಯೋ, ಒಳ್ಳೆ ಕಾಮಿಡಿ ಆಗಿತ್ತು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಹೇಗೆ ಅನ್ನಿಸ್ತು ಮತ್ತು ಯಾವ ಥರ ಫ್ರಾಂಕ್ ಮಾಡಬೇಕು, ಮತ್ತು ನಿಮ್ಗೆ ಏನಾದರೂ ಯಾವ ಥರ ಫ್ರಾಂಕ್ ಮಾಡಬೇಕು ಅಂತ ಏನಾದರೂ ಐಡಿಯಾ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ ಆಯಿತಾ. ಆ ಥರ ನಾನು ತುಂಬ ಒಳ್ಳೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರ. ನಿಜವಾಗ್ಲೂ ಇಷ್ಟು ಬೇಗ ನನಗೆ ಇಷ್ಟು ಇಂಪ್ರೂವ್ಮೆಂಟ್ ಆಗ್ತದೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. ಅವರೂ ಅಷ್ಟೇ ತುಂಬ ಖುಷಿ ಪಡ್ತಾರೆ, ಆದಷ್ಟು ಇಷ್ಟು ಬೇಗ ನಿನಗೆ ಇಷ್ಟು ಸಬ್ಸ್ಕ್ರೈಬರ್ ಎಲ್ಲ ಆದ್ರಲ್ಲ ಅಂತ ತುಂಬ ತುಂಬ ಖುಷಿ ಪಡ್ತಾರೆ. ಆದರೆ ಇವತ್ತಾಗಿದ್ದು ಬಕರ ಅವರು. ರಾಹುಲ್ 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 ಪ್ಲೀಸ್ ಬಾ, ಬಾಯ್ ಮಾಡು.
ಹೋಗಿ ಸುಮ್ಮನೆ. ನೋಡಿ ಫ್ರೆಂಡ್ಸ್, ನಂಗೆ ಯಾವ ಥರ ಬಕ್ರ ಮಾಡ್ತಾಳೆ ಅಂತ. ನಿಜವಾಗ್ಲೂ ಇವಳನ್ನ ಬಿಟ್ಬಿಟ್ಟು ನನಗೆ ಇರೋಕ್ಕೆ ಆಗಲ್ಲ ಗೊತ್ತಾ. ನಾನು ಎಷ್ಟು ಇಷ್ಟಪಡ್ತೀನಿ ಗೊತ್ತಾ ಇವಳನ್ನ, ನಾನು ಅರ್ಥನೇ ಮಾಡ್ಕೊಳ್ಳಲ್ಲ. ನೋಡಿ ಯಾವ ಥರ ಆಡ್ತಾಳೆ ಅಂದ್ಬಿಟ್ಟು. ಈ ಥರ ಎಲ್ಲ ಆಡಿದ್ರೆ ಎಷ್ಟು ಬೇಜಾರಾಗಲ್ಲ ಹೇಳಿ ನೀವೇನೇ. ನೀವು ಕಮೆಂಟ್ ಮಾಡಿ ಚೆಂದಾಗಿ ಉಗಿರಿ ಅವಳಿಗೆ, ಈ ಥರ ಎಲ್ಲ ಫ್ರ್ಯಾಂಕ್ ಮಾಡಬೇಡಿ ಅಂತ. ನನಗೆ ಎಷ್ಟು ನನಗೆ ನನ್ನ ಜೀವನೇ ಹೋದಂಗಾಯಿತು ನಿಜವಾಗ್ಲೂ. ನನಗೆ ತನುನ ಕಳ್ಕೊಳ್ಳೋಕೆ ಇಷ್ಟನೇ ಇಲ್ಲ. ನನಗೆ ಎಷ್ಟು ಇಷ್ಟಪಡ್ತೀನಿ ಅವಳನ್ನ ಅಂದರೆ ನನಗೆ ಹೇಳಲಿಕ್ಕೆ ಅಸಾಧ್ಯ. ನಾನು ಆ ಥರ ಇಷ್ಟಪಡ್ತೀನಿ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಏ ಬಾಯ್ ಮಾಡೋ.
Bye guys, bye bye.
ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದೆ ವಿಡಿಯೋನಲ್ಲಿ ಮತ್ತೆ ಸಿಗೋಣ, ಬಾಯ್. ವಾವ್, ಸೂಪರಾಗಿ ಆ್ಯಕ್ಟಿಂಗ್ ಮಾಡಿದೆ ಕಣೋ, ತುಂಬ ಚೆನ್ನಾಗಿ ಬಂತು ವಿಡಿಯೋ ಮಾತ್ರ. ಇದಕ್ಕಂತೂ ಮಿಲಿಯನ್ ಗಟ್ಟಲೆ ವ್ಯೂಸ್ ಖಂಡಿತವಾಗ್ಲೂ ಬರ್ತದೆ ಬಿಡು.
ಹ್ಞೂ ನಿಜ ನಿಜ. ಹೆಂಗೆ ಆಕ್ಟ್ ಮಾಡಿದೆ, ಚೆನ್ನಾಗಿ ಮಾಡ್ದಾ?
ಸೂಪರಾಗಿ ಮಾಡಿದೆ, ನಿಜವಾಗ್ಲೂ ಸಖತ್ ಇಷ್ಟ ಆಯಿತು. ಎಷ್ಟು ಖುಷಿ ಆಯಿತು ಅಂದರೆ ನಿಜವಾಗ್ಲೂ ಹೇಳೋಕ್ಕೆ ಅಸಾಧ್ಯ.
ಸರಿ ಸರಿ, ಬಾಯ್, ಇಟ್ಟಿ ಕೊಡು, ಹೊಟ್ಟೆ ಹಸಿತದೆ.
ಸರಿ, ಇಕ್ಕ ಬರ್ತೀನಿ ಇರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.